ಈಗ ಹೊಸದಾಗಿ ಇನ್ನೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಾರಂಭ ಆಗಿದೆ. ಮೂಡಾದು, ಮೈಸೂರು ಮೂಡ. ಮೈಸೂರು ಮೂಡಾದಲ್ಲಿ ಸುಮಾರು Vijayanagar, Dattahalli, J P Nagar, R T Nagar ಇಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಸೈಟ್ಗಳನ್ನು ಹಂಚಿಕೆ ಮಾಡಿದ್ದಾರೆ. ಸುಮಾರು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಸುಮಾರು ಮೂರು ಸಾವಿರ ನಾಲ್ಕು ಸಾವಿರ ಕೋಟಿ, ಇದು ಒಂದಿನದ ಹಗರಣ ಅಲ್ಲ, ಕಳೆದ ಇಪ್ಪತ್ತು ವರ್ಷದಲ್ಲಿ ಆಗಿದೆ ಅಂತಲೂ ಹೇಳ್ತಾ ಇದ್ದಾರೆ. ಯಾರೇ ಮಾಡಿರಲಿ, ಸರ್ವೆ ನಂಬರ್ ಎಂಬತ್ತಾರರಲ್ಲಿ ಏಳು ಎಕರೆ ಮೂರು ಗುಂಟೆ ಜಮೀನು, ಎಣ್ಣು ಎಂಬತ್ತೊಂದು ಸಾವಿರದ ಆರುನೂರ ಎಪ್ಪತ್ತೈದು ಚದರ ಅಡಿ ಬದಲಿ ನಿವೇಶನದ ಗೋಲ್ಮಾಲ್. ಅರ್ಜಿದಾರರು ಶಾಂತಮ್ಮ, ಅಕ್ಟೋಬರಲ್ಲಿ ಅರ್ಜಿ, ಅಕ್ಟೋಬರ್ ಏಳನೇ ತಾರೀಕು ಪಟಾಪಟ್ ಅಂತೇಳಿ ಅವ್ರಿಗೆ ಕಟಾ ಕಟ್ ಅಂತೇಳಿ ಅವ್ರಿಗೆ ಸೈಟು ಅಂತ. ಬಡವರು, ಮಧ್ಯಮ ವರ್ಗದವರು ಬಡವರು ಎಷ್ಟು ಅರ್ಜಿ ಹಾಕಿದ್ದಾರೆ? ಕಳೆದ ಹತ್ತು ಹದಿನೈದು ವರ್ಷದಲ್ಲಿ ಎಂಬತ್ತಾರು ಸಾವಿರ ಎಂಬತ್ತಾರು ಸಾವಿರ ಅರ್ಜಿಗಳನ್ನು ಹಾಕಿದ್ದಾರೆ. ಅವ್ರಿಗೆ ಸೈಟ್ ಇಲ್ಲ. ಯಾರು ಎಂಬತ್ತಾರು ಸಾವಿರ ಜನ ಸೈಟ್ಗೆ ಅಪ್ಲೈ ಮಾಡಿದ್ದಾರೆ ಅವ್ರಿಗಿಲ್ಲ. ಬೆಂಗಳೂರಲ್ಲಿ ಹತ್ತು ವರ್ಷ ಹನ್ನೆರಡು ವರ್ಷ ಕಾಯಬೇಕು, ಸೈಟ್ ಇಲ್ಲ. ಈಗ ಮುಖ್ಯಮಂತ್ರಿ ಇನ್ನೂ ವೇಟಿಂಗ್ ಅವರು. ಮುಖ್ಯಮಂತ್ರಿಗಳಿಗೆ ಕಟಾ ಕಟ್ ಅಂತೇಳಿ ಇವತ್ತು ಸೈಟ್ಗಳನ್ನು ಅಲರ್ಟ್ ಅಲಾಟ್ ಮಾಡಿರುವಂಥದ್ದು
ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ, ಬಡವರಿಗೆ ಹಂಚಿಕೆ ಆಗಬೇಕಾಗಿರ್ತಕ್ಕಂಥ ಸೈಟನ್ನು ದೋಚಿದ್ದಾರೆ ಇವತ್ತು.
ದೋಚಿದ್ದಾರೆ. ಇವತ್ತು ಒಬ್ಬೊಬ್ಬರಿಗೆ ಅವ್ರಿಗೆ ಅಲಾಟ್ ಆಗಿರೋದು ಇಪ್ಪತ್ತು ಸೈಟು, ನಲ್ವತ್ತು ಸೈಟ್ ಕೊಟ್ಟಿದ್ದಾರೆ. ಕೆಲವ್ರಿಗೆ ಹದಿನೈದು ಸೈಟು, ಅರವತ್ತು ಸೈಟ್ ಕೊಟ್ಟಿದ್ದಾರೆ. ಅಂದರೆ ಲೂಟಿ, ಇದು ದೀಪದ ಕೆಳಗೆ ಕತ್ತಲು ಅನ್ನಂಗೆ. ಸಿದ್ದರಾಮಯ್ಯನವರ ಮನೆ ಇರೋದು ಮೈಸೂರು, ಅವರ ನೇಟಿವ್ ಕಾನ್ಸ್ಟಿಟ್ಯೂನ್ಸಿ, ಆ ದೀಪದ ಕೆಳಗಡೆನೆ ಕತ್ತಲು. ಅಂದರೆ ಕಾಂಗ್ರೆಸ್ ಬಂದ ಮೇಲೆ ಎಲ್ಲ ಕಡೆ ಲೂಟಿ ಲೂಟಿ ಲೂಟಿ, ಹಗರಣಗಳ ಮೇಲೆ ಹಗರಣ ಹೇಳ್ತಾ ಇದ್ರು. ಅವ್ರು ಯಾರೋ ಡೆಲ್ಲಿಯವ್ರು ಯಾರೋ ಬಂದಿದ್ರು, ಯಾರೋ ಸುಜಿತ್ ವಾಲಾನ ಬಂದ್ ಸುರ್ಜೇವಾಲಾ ಬಂದಿದ್ರು, ಅವ್ರ ಹೆಸರೇ ಬರಲ್ಲ. ಅವ್ರು ಹೇಳಿದ್ರು ಮಾಡಲ್ ಅಂತ ಇದು ಕರ್ನಾಟಕ, ಈ ಲೂಟಿ ಮಾಡಲ್ಲು. ಸುರ್ಜೇವಾಲ ಅವರೇ, ಈ ಲೂಟಿ ಮಾಡಲ್ನ ದೇಶಕ್ಕೆ ಹಂಚುತ್ತೀರಾ, ತಗೊಂಡೋಗಿ ಹಂಚಿ. ಲೂಟಿ ಮಾಡ್ತಾ ಇದ್ದಾರೆ. ಇದರ ವಿರುದ್ಧನೂ ಕೂಡ ನಾವು ಹೋರಾಟವನ್ನು ಮಾಡ್ತೀರಿ. ವಿಧಾನಸಭೆಯಲ್ಲೂ ಕೂಡ ಇದರ ಬಗ್ಗೆ ತನಿಖೆ ಆಗಬೇಕು. ನಂದು ಡಿಮ್ಯಾಂಡ್ ಏನಿದೆ ಅಂತ ಹೇಳಿದ್ರೆ, ಬಿ ಜೆ ಪಿದು ಯಾರ್ಯಾರಿಗೆ ಅಲಾಟ್ ಮಾಡಿದ್ದೀರಾ ಐವತ್ತು ಐವತ್ತು ಲೂಟಿ, ಅದನ್ನು ರದ್ದು ಮಾಡಬೇಕು. ಆ ಸೈಟ್ಗಳನ್ನೆಲ್ಲ ರದ್ದು ಮಾಡಬೇಕು ಇಮಿಡಿಯೇಟಾಗಿ. ನಿಮ್ಗೆ ಮಾನ ಮರ್ಯಾದೆ ಗೌರವ ಇದ್ದರೆ ರದ್ದು ಮಾಡಿ. ಆಮೇಲೆ ಮಂಡ್ಯದಲ್ಲಿ ನಡೆದಿರೋ ಹಗರಣ, ಮೂಡಾದಲ್ಲಿ ಸಿ ಬಿ ಐ ತನಿಖೆ ನಡೀತಾ ಇದೆ ಮಂಡ್ಯದಲ್ಲಿ. ಅದು ಸಣ್ಣ ಸಿಟಿ, ಇದು ದೊಡ್ಡ ಸಿಟಿ, ಇದನ್ನು ಕೂಡ ಸಿ ಬಿ ಐ ಮಾಡಬೇಕು. ಸಿ ಬಿ ಐ ತನಿಖೆ ಆದರೆ ಸತ್ಯಾಸತ್ಯತೆ ಹೊರಗಡೆ ಬರ್ತತೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಇದನ್ನು ವಿಧಾನಸಭೆಯನ್ನು ವಿಧಾನ ಪರಿಷತ್ತಲ್ಲೂ ಕೂಡ ನಮ್ಮ ಹೋರಾಟ ನಡೆಯುತ್ತೆ. ನಮ್ಮ ಹೋರಾಟದ ಪ್ರಕ ಫಲವಾಗಿ ಒಂದು ವಿಕೆಟ್ ಬಿದ್ದಿದೆ, ಎರಡನೇ ವಿಕೆಟು ಬೀಳಿಸುವಂಥದ್ದಕ್ಕೆ ನಾವು ಶತಪ್ರಯತ್ನ ಮಾಡ್ತೀರಿ. ಈ ಸರ್ಕಾರದ ಈ ಬ್ರಹ್ಮಾಂಡ ಭ್ರಷ್ಟಾಚಾರಗಳನ್ನು ಜನಗಳ ಮುಂದೆ ಇರುವಂಥ ಕೆಲಸವನ್ನು ಮಾಡ್ತೀರಿ. ಆದರೆ ಇವತ್ತು ಸರ್ಕಾರ ಇವತ್ತು ದುರಾಡಳಿತ ಮಾಡಿ, ಸರ್ವಾಧಿಕಾರಿ ಧೋರಣೆ ಮಾಡಿ, ಪ್ರತಿಭಟನೆಗೂ ಅವಕಾಶ ಕೊಡದೆ ನಮ್ಮನ್ನು ಬಂಧನ ಮಾಡ್ತಾ ಇರೋದು ಅನ್ಯಾಯ. ಧಿಕ್ಕಾರ, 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 ಕಾಂಗ್ರೆಸ್ಗೆ ಧಿಕ್ಕಾರ.
Sir, what is the reason you are staging protest here?